ದಿನಾಂಕ 3-1-2026ರಂದು ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮದಲ್ಲಿ ಒಟ್ಟು ಒಂಬತ್ತು ಸ್ವಸಹಾಯ ಸಂಘದಿಂದ 41 ಜನ ಮಹಿಳೆಯರಿಗೆ ಮನೋವಿಕಾಸ ಸಂಸ್ಥೆ ಹಾಗೂ ಈಡಲ್ ಗಿವ್ ಫೌಂಡೇಶನ್ ಸಹಭಾಗಿತ್ವದಲ್ಲಿ ಸ್ವಸಹಾಯ ಸಂಘಗಳ ಪರಿಕಲ್ಪನಾ ತರಬೇತಿಯನ್ನು ಹಮ್ಮಿಕೊಳ್ಳಲಾಯಿತು. ತರಬೇತಿಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಸಿಬಿಡಿ ಆರ್ಸಿಟಿ ದಾಂಡೇಲಿ ಶಾಖೆಯ ಮುಖ್ಯಸ್ಥರಾದ ಶ್ರೀ ಸಂಜೀವ್ ವರ್ಮಾ ಜೋಶಿ ಅವರು ಸ್ವಸಹಾಯ ಸಂಘದ ಸದಸ್ಯರಿಗೆ ठರಾವು ಪುಸ್ತಕ ಬರವಣಿಗೆ, ಸಂಘದ ಸದಸ್ಯರ ಸೌಲಭ್ಯ, ಕ್ಯಾಶ್ ಬುಕ್ ಬರವಣಿಗೆ, ಗ್ರೇಡಿಂಗ್ ಹಾಗೂ ಸಂಘದ ಸಭೆಯನ್ನು ಹೇಗೆ ನೆರವೇರಿಸಬೇಕು ಇವುಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು. ಸಂಸ್ಥೆಯ ತಾಲೂಕು ಸಂಯೋಜಕರಾದ ಶ್ರೀ ನಿರಂಜನ್ ಕದಂ ಸಂಸ್ಥೆ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮುಖ್ಯ ಅತಿಥಿಗಳು ಶ್ರೀಮತಿ ಸುನೀತಾ ವಾಟ್ಲೇಕರ, ದಾಂಡೇಲೆಪ್ಪ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರು ಹಾಗೂ ಅತಿಥಿಗಳಾಗಿ ಎನ್ಆರ್ಎಲ್ಎಂಎಲ್ಸಿಆರ್ಪಿ ಶ್ರೀಮತಿ ಛಾಯಾ ವಾಟ್ಲೇಕರ್ ಹಾಗೂ ಸಂಸ್ಥೆಯ ಸಮುದಾಯ ಸಂಘಟಕರಾದ ಶ್ರೀಮತಿ ಕೌಶಲ್ಯ ಹಾಗೂ ಕುಮಾರಿ ಸೋಬೇನಾ ಸಿದ್ದಿ ಉಪಸ್ಥಿತರಿದ್ದರು. ಸ್ಥಳ ಆಲೂರು. ಜಿಲ್ಲಾ ವರದಿಗಾರರು ಆಯಿಷಾ ಮೊಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ನೀವು ಒಂದು ಸಂಘನ ಮಾಡಬೇಕು. ಈಗ ನಾರ್ಮಲಿ ನೀವು ಜಗಲಿ ಕಟ್ಟಿ ಮೇಲೆ ಕುತ್ಕೋತೀರಿ ಮತ್ತು ಇದು ಸಂಘ, ಇವೆರಡಕ್ಕೆ ಏನ್ ಡಿಫ್ರೆನ್ಸ್ ಇರ್ಬೋದು ಹೇಳಿ ನೋಡುವ. ಇಲ್ಲಿ ಬರೀ ಹರಟೆ ಹೊಡ್ಕೊಂಡು ಹೋಗ್ತೀರಿ ಅಥವಾ ಮನೆಯೊಳಗೆಲ್ಲ ಸೀರಿಯಲ್ ಅದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಹೋಗ್ತೀರಿ. ನೀವು ಸೇವಿಂಗ್ಸ್ ಮಾಡ್ಕೋತಿದ್ರೆ ನಿಮ್ಗೊಂದು ಕಾನ್ಫಿಡೆನ್ಸ್ ಬರ್ತದೆ. ನಿಮ್ಮಲ್ಲೇನೆ ನಿಮ್ದು ಅಧ್ಯಕ್ಷ ಕಾರ್ಯದರ್ಶಿ ಹಂಗೆಲ್ಲ ಇರ್ತಾರಲ್ಲ, ಸೊ ಅದರಿಂದ ನಾಯಕತ್ವ ಬೆಳೀತದೆ. ಸೊ ಇದಕ್ಕಾಗಿ ನೀವು ಈಗ ಒಂದು 100 ರೂಪಾಯಿ 200 ರೂಪಾಯಿ ಎಲ್ಲ ಹಾಕ್ತೀರಿ, ಅದ್ರ ಸೋರ್ಸ್ ಏನ್ ನಿಮ್ದು? ಹೆಂಗ್ ಹಾಕ್ತೀರಿ ದುಡ್ಡು ಅದನ್ನ?